ಸರ್, ಅಶೋಕ್ ಅವ್ರ ಬಗ್ಗೆ ಒಂದು ನಾವು ಒಂದು ಸ್ಕ್ರಿಪ್ಟ್ ರೆಡಿ ಮಾಡ್ತಾ ಇದ್ದೀರಿ. ತಮಗೆ ಅನಿಸಿರೋ ಅವರ ಒಂದು ಎಲ್ಲ ಗುಣಗಳು ಹೇಳಿ ಸರ್. ಗುಣಗಳು ಹೇಗೆ, ಹೆಂಗೆ ಬಸವ ಪೀಠಕ್ಕೆ ಅವರು ಹೆಂಗೆ ಬಂದರು ಅಂತ ಹೇಳಿ ಸರ್.
ಬಸವಪೀಠಕ್ಕೆ ಬಂದಿದ್ದು ಅವ್ರನ್ನೇ ಕೇಳ್ಬೇಕು ನೀವು.
ಹಾಂ, ಅದೇ ಅದೇ ಸರ್. ಇವರು ಫ್ಯಾಮ್ಲಿ ಬಗ್ಗೆ ಹೇಳಿ ಸರ್. ಫ್ಯಾಮ್ಲಿ,
ಅದೇ ಅದಲ್ಲ.
ಇವ್ರ ಸ್ವಂತ ಊರು ಸರ್?
ಮೊದಲ ಊರು.
ಮೊದಲೂರು ಯಾವ ಡಿಸ್ಟಿಕ್ಕು, ಯಾವ ತಾಲೂಕು?
ಬೆಳಗಾವಿ ಏನಪ್ಪ?
ಬೆಳಗಾವ.
ಹಾಂ.
ಹಾಂ, ಅವ್ರ ತಂದೆ ಏನು ಕೆಲಸ ಮಾಡ್ತಾಯಿದ್ರು ಸರ್?
ತಾಲೂಕು
ಸೌದತ್ತಿ.
ಸೌದತ್ತಿ.
ತಂದೆ ಏನು ಕೆಲಸ ಮಾಡ್ತಾಯಿದ್ರು?
ರೈತರು.
ರೈತರು.
ಹಾಂ.
ಇದು ಇವರು ಮೂರನೇ ಮಗ, ದೊಡ್ಡವ್ರು ಇವರು.
ಏ ಹೌದೇನಪ್ಪ, ಮೂರನೇ ಮಗ ಹೌದಿಲ್ಲ?
ಹಾಂ, ಮೂರನೇ.
ಮೂರನೇ ಮಗ. ನಿಮ್ಮ ಅಣ್ಣವ್ರು ಏನು ಮಾಡ್ತಾರೆ?
ಮೇಷ್ಟ್ರು.
ಮೇಷ್ಟ್ರಾಗಿದ್ದಾರೆ. ಎರಡನೇವರು
ಹೊಲದಲ್ಲಿ.
ಏನು ಸರ್?
ಹೊಲದಲ್ಲಿ.
ಹೊಲದಲ್ಲಿ ಕೆಲಸ. ನೀವು ಮೂರನೇವರು. ನೀವೇನು ಓದ್ಕೊಂಡಿದ್ದೀರಾ ಹೇಳಿ, ಪರವಾಗಿಲ್ಲ. ಹಾಂ, 10th ಓದಿದ್ರಿ.
ಟೆಂತ್ವರೆಗೂ.
ಮತ್ತು ಏನು ಕೆಲಸ ಮಾಡ್ತಾಯಿದ್ರಿ?
ಡ್ರೈವಿಂಗು ಮತ್ತು ಇದು 2 ತಿಂಗಳ ಇದು ಸೇವೆ.
ಹಾಂ, ವರ್ಷದಲ್ಲಿ 2 ತಿಂಗಳು ಸೇವೆ ಮಾಡೋಕ್ಕೆ ಬಸವಪೀಠಕ್ಕೆ ಬರ್ತೀರಾ?
ಆಮ್ಯಾಗ. ಹ್ಞೂ.
ಹೌದು, ಬಸವಪೀಠ ಅಲ್ಲ, ಬಸವ ಧರ್ಮಪೀಠ.
ಹಾಂ, ಬಸವ ಧರ್ಮ ಪೀಠಕ್ಕೆ ಬರ್ತೀರಾ.
ಹಾಂ.
ಆಮೇಲೆ ನಿಮಗೆ ಅದೇ ಡ್ರೈವಿಂಗ್ ಏನಾ, ಓನ್ ಗಾಡಿ ಇದಾ?
ಇಲ್ಲ, ಓನ್ ಇಲ್ಲ, ಹೊಲ್ದಲ್ಲಿ ಮಾಡ್ತೀವಿ ಯಾರೋ ಹಂಗೆ.
ಡ್ರೈವಿಂಗ್ ಕರೆದ್ರೆ ಹೋಗಿ ಡ್ರೈವಿಂಗ್ ಮಾಡ್ತೀರಾ?
ಹೌದೌದು.
ಹ್ಞೂ.
ಒಂದು ವಾರ, 2 ದಿವಸ, ಒಂದು ದಿವಸ.
ನಿಮಗೆ ಈ ಬಸವಪೀಠಕ್ಕೆ ಈ ಸೇವೆ 2 ತಿಂಗಳು ವಾಲಂಟ್ರಿಯಾಗಿ ಮಾಡಬೇಕು ಅನ್ನೋ ಮನೋಭಾವನೆ ಭಾವನೆ ಹೆಂಗೆ ಬಂತು?
ಅದು ನಾವು ಮೊದಲ ಧಾರವಾಡದಾಗ ಆಶ್ರಮದಾಗಿದ್ನಲ್ಲ, ಆಮೇಲೆ ಬಿಟ್ಟಿದ್ದೆ ನಾನು.
ಹಾಂ ಹಾಂ
ಗಾಡಿಯಲ್ಲಿ ಓಡಿಸ್ತಿದ್ದೆ.
ಹಾಂ.
ನಂತರ ಇಲ್ಲಿ ವರ್ಷ ಒಂದು ಸೇವೆ ಮಾಡ್ಬೇಕನ್ನೋ ಇದು ಬಂತು. ಇವ್ರು ಸಿಕ್ಕರು ಶರಣಪ್ಪ ಅವರು.
ಶರಣಪ್ಪ ಅವ್ರ ಆಶೀರ್ವಾದದಿಂದ ಇದು ಈ ಥರ ಮಾಡಬೇಕು ಅಂತ ಅವ್ರು ಮಾಡ್ತಾ ಇರೋದನ್ನ ನೋಡಿ ನೀವು ಮಾಡಿದ್ದು ಕಲ್ತಿದ್ದು.
ಹಾಂ. ಹಾಂ ಹಾಂ ಹಾಂ. ಅವ್ರು ಹೇಳಿದ್ರು ವರ್ಷ ಮಾಡ್ಕೊಂಡು ಹೋಗು ಅಂತ ಹೇಳಿ.
ಹಾಂ, ಸ್ವಾಮಿ ಆಶೀರ್ವಾದ ಸಿಗುತ್ತೆ ಅಂತ.
ಹ್ಞೂ.
ಹೇಗನ್ಸುತ್ತೆ ನೀವು ಹಳ್ಳಿ ಹಳ್ಳಿಗೆ ಹೋಗಿ ಹಿಂಗೆಲ್ಲ ಮಾಡ್ಕೊಂಡು ಬರ್ತೀರಲ್ಲ, ಎಲ್ಲ ಜನಗಳ ಪರಿಚಯ ಆಗುತ್ತೆ, ಒಂದು ಅಧ್ಯಯನ ಮಾಡ್ದಂಗೆ ಆಗುತ್ತಲ್ವಾ?
ಹ್ಞೂ, ಅಧ್ಯಯನ ಆಗತ್ತೆ ಬೇರೆ ಬೇರೆ ಜಿಲ್ಲೆ, ಬೇರೆ ಬೇರೆ ತಾಲೂಕು, ಬೇರೆ ಬೇರೆ ಊರು, ಅಲ್ಲಿದೊಂದು ಇದು ಎಲ್ಲ.
ಹಾಂ, ಅದೇ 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 ಅನುಭವ, ನಿಮ್ಗೆ ಅನುಭವ ಪಾಠ ಆಗುತ್ತೆ.
ಹಾಂ, ಹೊಸ ಹೊಸ ಪ್ರತಿಯೊಂದು ಊರಿಗೂ ಒಂದೊಂದು ಅನುಭವ.
ಅದೇ ಅದೇ. ಆ ಒಂದು ಇಷ್ಟಕ್ಕೆ ನೀವು ಈ ಸೇವೆ ಮಾಡೋಕ್ಕೆ ಸಿದ್ಧರಾಗಿದ್ದೀರಾ.
ಹ್ಞೂ. ಮತ್ತು ಇಲ್ಲೆಲ್ಲ ಶರಣರ ಒಡನಾಟಗಳು, ಪೂಜೆ ವಚನಗಳು ಅವೆಲ್ಲ ಕೇಳಿಕೊಂಡು ಒಂಥರ ಮೈಂಡ್ ಏನೋ ರಿಲ್ಯಾಕ್ಸ್ ಆಗಿ ಏನೋ ಏನೋ ಈ ಕಷ್ಟಗಳಿದ್ರು ಮರ್ತಿರ್ಬೋದು ಒಂಥರ.
ಹಾಂ ಹಾಂ. ನೀವು 10 ತಿಂಗಳಲ್ಲಿ ಅನುಭವಿಸಿದ್ದು 2 ತಿಂಗಳಲ್ಲಿ ಅನುಭವಿಸ್ತೀರ.
ಹ್ಞೂ.
ಅಷ್ಟು ಸಂತೋಷ, ಅಷ್ಟು ನೆಮ್ಮದಿ.
ಹ್ಞೂ.
ಯಾವುದಾನ ಒಂದು ಚಿಕ್ಕದಾಗಿ ವಚನ ಹೇಳೋಕ್ಕೆ ಇಷ್ಟ ಬೀಳ್ತೀರ, ನಿಮಗೆ ಗೊತ್ತಿರೋದು ಚಿಕ್ಕದಾಗೆ?
ಈಗ ಹೇಳಕ್ಕೆ ಬರಲ್ಲ, ಡ್ರಾಯಿಂಗ್ ಮಾಡ್ತಾ ಇದ್ದೀನಿ.
ಹಾಂ, ಇರಲಿ ಇರಲಿ. ತುಂಬ ಸಂತೋಷ. ಶ್ರೀ ಗೋಮಾತಾ ಸರ್ಕಲಲ್ಲಿ ನಿಮ್ಮ ಸಮಯ ಕೊಟ್ಟು ನಿಮ್ಮ ಒಂದು ಒಳ್ಳೆ ವಿಚಾರಗಳು ಹೇಳಿದ್ದಕ್ಕೆ Shree Gomatha circle YouTubers ಇವತ್ತು ಶರಣಮೇಳಗೆ ನೀವೆಲ್ಲ ಒಂದು ಕಾಣಿಕೆಯಾಗಿ ಎಲ್ಲ ಕಡೆ ಓಡಾಡ್ತಾ ಇದ್ದೀರಾ, ತುಂಬ ಖುಷಿ ಆಯಿತು.
ಹಾಂ, ಹೌದು.
ಮೈನ್ ನಮ್ಮ ಒಂದು ಹೀರೋ ಅಂತ ಹೇಳಕ್ಕೆ ಇಷ್ಟ ಬೀಳ್ತೀರಿ, ಯಾಕೆಂದ್ರೆ ನಮ್ಮ ಅಶೋಕ್ ಅನ್ನೋರು, ಅವ್ರ ಬಗ್ಗೆ ನೀವು ಒಂದೆರಡು ಮಾತು ಹೇಳ್ಬೇಕು ಅಂತ.
ಅವರು ಸುಮಾರು ಒಂದು 10-15 ವರ್ಷದಿಂದ ಧರ್ಮ ಸೇವೆ ಮಾಡ್ತಾರೆ ಬಸವ ಧರ್ಮ ಪೀಠಕ್ಕೆ. ಅವರು ಪ್ರಾಮಾಣಿಕತೆಯಿಂದ ಮಾಡ್ತಾರೆ. ನಾವು ಏನು ಹೇಳಿದ್ದಕ್ಕೂ ಅವರು ಅನುಸರಿಸ್ತಾರೆ. ಭಾಳ ಒಳ್ಳೆಯ ಮನುಷ್ಯರು ಅವರು. ಏನು ಯಾವುದ್ರಲ್ಲೂ ಅವರಲ್ಲೇ ಕಲ್ಮಶ ಅಲ್ಲ. ಚಿನ್ನದಲ್ಲನ್ನ ಲೋಪ ಇರ್ತಕ್ಕ ಮನುಷ್ಯನಲ್ಲಿ ಲೋಪ ಇಲ್ಲ.
ಖಂಡಿತ ಖಂಡಿತ ಸರ್.
ಅಂಥ ಮನುಷ್ಯ ಆತ.
ಈಗ ತಾವು ಶರಣಮೇಳಗೆ ಕಾಣಿಕೆಯಾಗಿ ಎಲ್ಲ ಕಡೆ ಚಿಕ್ಕಬಳ್ಳಾಪುರ ತಾಲೂಕು ಎಲ್ಲ ಓಡಾಡ್ತಾ ಇದ್ರಿ, ಯಾರ್ಯಾರು ಬಂದಿದ್ದೀರಾ ಸರ್?
ಯಾರು ಶರಣಪ್ಪ ಅನ್ನೋರು, ತಿರ್ಗಾ ಅವ್ರ ತಮ್ಮವರು ಮಂಜುನಾಥ್ ಅನ್ನೋರು, ಮಹೇಶ ರಾಜ್ಯ ಅನ್ನೋರು, ಇವನ್ನೆಲ್ಲ
ಹಾ ಹಾ
ಅಶೋಕ್ ತಗೊಳ್ಳಿ, ಕಟ್ಕೊಂಡ್ಬಿಡುತ್ತೆ, ತಿನ್ನಕ್ಕಾಗಲ್ಲ ಆಮೇಲೆ ಅದು.
ಬಹಳ ಪ್ರೋತ್ಸಾಹ ಕೊಟ್ಟು ಅನುಕೂಲತೆ ಮಾಡ್ತಾರೆ ಎಲ್ಲದಕ್ಕೂ, ಪ್ರತಿಯೊಂದಕ್ಕೂ.
ಈ ದಿನ ತುಂಬಾ ಖುಷಿ ಆಯ್ತಾ ಸರ್? ಎಲ್ಲ ಭಕ್ತಾದಿಗಳು ಎಲ್ಲ ಚೆನ್ನಾಗಿ ಕಾಣಿಕೆ ಕೊಟ್ಟಿದ್ದಾರಾ?
ಎಲ್ಲ ಖುಷಿ ಆಯಿತು. ಕಾಣಿಕೆ ಚೆನ್ನಾಗಿ ಕೊಟ್ಟಿದ್ದಾರೆ.
ಹಾ.
ಅದರಲ್ಲಿ ಇವ್ರು ಇರೋದ್ರಿಂದ ಭಾಳ ಲಿಂಗಧಾರಣೆ ವಿಚಾರ ಮನೆ ಮನೆಗೂ ಮುಟ್ಟಿಸಿದ್ರು, ತಲುಪಿದ್ದಾರೆ.
ತಲುಪಿಸಿದ್ದಾರೆ. ಹಾ, ಅದೇ ಅದೇ.
ಅದರಲ್ಲೇ ದೈವ ಇಚ್ಛೆ, ಅವ್ರಿಗೆ ದೇವರು ಮನಸ್ಸು ಕೊಟ್ಟು ಬರ್ತಾರೆ ಅಂತ ಭಾವಿಸ್ತೀವಿ.
ಹಾ, ತುಂಬಾ thanks.